ಬಹುದಿನಗಳಿಂದ ಕಲ್ಯಾಣ ಕರ್ನಾಟಕದ ಸಾರ್ವಜನಿಕರ ಬೇಡಿಕೆಯಾಗಿರುವ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ನಿಗಮದಲ್ಲಿ ಈ ಪಾವತಿ ವ್ಯವಸ್ಥೆಗೆ ಕೂಡಲೇ ಅದರ ವ್ಯವಸ್ಥೆಯನ್ನು ಮಾಡಿಕೊಳ್ಳುವುದಾಗಿ ಭರವಸೆ ನೀಡಿದ ಕಲ್ಯಾಣ ಕರ್ನಾಟಕ ಸಂಸ್ಥೆ ಸಾರಿಗೆ ನಿಗಮ ಮಂಡಳಿಯ ಅಧ್ಯಕ್ಷರಾಗಿರುವ ಶ್ರೀ ಅರುಣ್ ಕುಮಾರ್ ಪಾಟೀಲ್ ಅವರಿಗೆ ಅಭಿನಂದನೆಗಳು. ಸಾರ್ವಜನಿಕರಿಂದ ಅನಾನುಕೂಲ ಆಗುವ ಸಮಯದಲ್ಲಿ SHREE NEWS twenty four ಕನ್ನಡ ಸುದ್ದಿಗೆ ಒಳ್ಳೆಯ ಭರವಸೆ ನೀಡಿದ ಶ್ರೀ ಅರುಣ್ ಕುಮಾರ್ ಪಾಟೀಲ್ ಅವರಿಗೆ ಅಭಿನಂದನೆಗಳು.
ನಮಸ್ಕಾರ ರೀ.
ಸರ್, ಹಡಲಗಿ ಸರ್ ಇದ್ದೀನಿ ರೀ, ಶ್ರೀ ನ್ಯೂಸಿಂದ ಕಲಬುರ್ಗಿ.
ಯಾರು ರೀ?
ಶ್ರೀ ನ್ಯೂಸ್ ಸರ್, ಹಡಲಗಿ ಸರ್ ಇದ್ದೀನಿ ರೀ.
Okay okay.
Sir, ಈಗ ಏನಿಲ್ಲ ಸರ್, ನಮ್ಮ ಭಾಗದಲ್ಲಿ ಈ ಪಾವತಿ ಅನ್ನುವಂಥ ವ್ಯವಸ್ಥೆ ಇನ್ನೂ ಕೂಡ ಜಾರಿ ಆಗ್ತಾ ಇಲ್ಲ ಸರ್.
ಯಾವ್ದು ರೀ?
ಈ ಪಾವತಿ ಸರ್, ಫೋನ್ಪೇ ಈಗ ಬಸ್ಸಲ್ಲಿ.
ಓಕೆ, ಇಲ್ಲ ಅದು
ರಾಮಲಿಂಗಾರೆಡ್ಡಿ ಅವರಿಗೆ ಕೂಡ ಮಾತಾಡಿದ್ದೀನಿ ಸರ್, ಹದಿನೈದು ದಿವ್ಸ ಟೈಮ್ ಕೇಳಿದರು. ಇವತ್ತು ನಾನು ಮಾತಾಡಿ ಎರಡು ತಿಂಗಳಾಗಿದೆ ಸರ್.
ಓಕೆ.
ಮತ್ತು ರಾಜಪ್ಪ ಸರ್ ಅವರಿಗೂ ಮಾತಾಡಿದ್ದೀನಿ ಸರ್, ಆಗಿಲ್ಲ ಸರ್. ನಮ್ಮ ಭಾಗದಲ್ಲಿ ಇರ್ತಕ್ಕಂಥ
ಇಲ್ಲ, ಅದೇನೋ ಒಂದು ಟೆಂಡರ್ ಇದರಲ್ಲಿ ಸ್ಟೇಜಲ್ಲಿ ಅದ ರೀ ಅದು.
ಹಾಂ
ನಾನು ಅಷ್ಟು ಅಪ್ಡೇಟ್ ಇಲ್ಲ. ನಮ್ಮದು ನಾಡ್ದು ಚಾರ್ಜ್ ತಗೋ ಟೈಮ್ ಡೇಟ್ ಇದೆ.
ಸರ್. ಇವತ್ತು ಎರಡು ತಿಂಗಳಾಗಿದೆ ಸರ್. ರಾಮಲಿಂಗಾರೆಡ್ಡಿ ಅವರಿಗೆ ಮಾತಾಡಿ ಮತ್ತು ರಾಜಪ್ಪ ಸರ್ ಅವ್ರಿಗೆ ಮಾತಾಡಿ, ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಈಗ ನಮ್ಮದು ಈ ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಆ ಭಾಗ ಉತ್ತರ ಕರ್ನಾಟಕ ಮತ್ತು ಬೇರೆ ಬೇರೆ ಆ ಭಾಗದಲ್ಲಿ, ಬೆಂಗಳೂರು ಭಾಗದಲ್ಲಿ ಎಲ್ಲವೂ ಕೂಡ ಆಗಿದೆ ಸರ್.
ಹಾಂ ಹಾಂ ಹ್ಞೂ
ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲವೂ ಕೂಡ ಲೇಟ್ ಆಗುತ್ತೆ ಸರ್, ತಮಗೂ ಕೂಡ ಗೊತ್ತಿದೆ ಸರ್.
ಹ್ಞೂ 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 ರೀ, ಹ್ಞೂ.
ಹಾಗಾಗಿ ಸ್ವಲ್ಪ ನಮ್ಮ ಭಾಗದಲ್ಲಿ ನೀವು ಸ್ವಲ್ಪ ಕೇರ್ ತೊಗೊಂಡ್ರೆ ಆಗ್ತದೆ ಸರ್, ದಯವಿಟ್ಟು.
ಜರೂರ್, ಡೆಫಿನೆಟ್ಲಿ ಮ್ಯಾಮ್.
ಸರ್, ದಯವಿಟ್ಟು ಈ ಬಾ ಸ್ವಲ್ಪ ಕೇರ್ ತೊಗೊಳ್ಳಿ ಸರ್ ದಯವಿಟ್ಟು.
ಹ್ಞೂ, ಡೆಫಿನೆಟ್ಲಿ
ಯಾಕಂದರೆ ಆ ಭಾಗದಲ್ಲಿ ಎಲ್ಲವೂ ಕೂಡ ಅನುಷ್ಠಾನ ಆಗ್ತದೆ ಸರ್, ನಮ್ಮ ಭಾಗದಲ್ಲಿ ಯಾಕೆ ಡಿಲೇ ಆಗ್ತದೆ ಅಂತ ಅನಿಸ್ತದೆ
ನಾನು ಫಾಲೋಅಪ್ ಮಾಡ್ತೀನಿ ರೀ.
ಸರ್, ದಯವಿಟ್ಟು.
ಶಾರ್ಟ್ಲಿ ಮಾಡ್ಸೋಣ, ಭೇಟಿ ಆಗೋಣ ರೀ.
Okay okay.